ಹಾ, ಹೇಳ್ರಪ್ಪ, ಹೇಳ್ರು.
ಎಲ್ಲರಿಗೂ ನಮಸ್ಕಾರ. ನಾನು ದುರ್ಗಪ್ಪ ಅಂತ ಹೇಳಿ ಮಾತಾಡೋದು. ನಮ್ಮ ಹನುಮಗೌಡ ಬಾಳನಗೌಡ ಅಂತ ಪೊಲೀಸ್ ಪಾಟೀಲು ಶಿಡಗನಹಳ್ಳಿ ಗ್ರಾಮದಿಂದ ಬಂದಿದ್ದಾರೆ. ಇವರು ಏಳೆಂಟು ಎಮ್ಮೆ ಅದಾವ.
10-11 ಅದಾವ.
10-11 ಎಮ್ಮಿಯನ್ನ ಸಾಕಿದಾನೆ.
ಫೈಟಿಂಗ್ ಗುಳಿ ಅಲ್ಲ, ಫೈಟಿಂಗ್ ಕೋಣ.
5 ಅಂಕಣ ಮನಿ ಐತಿ. ಮತ್ತೆ ಹೊಲ ಎಷ್ಟೈತಿ ಅದ?
ಹೊಲ 9.5 ಎಕರೆ ಐತಿ.
ಹೊಲ 9.5 ಎಕರೆ ಐತಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಹೊಲ 9.5 ಎಕರೆ ಐತಿ. ಇವರಿಗೆ 4 ಬೋರ್ ಅದಾವ.
ನಾಲ್ಕು ಬೋರ್ ಅದಾವ. 3 ಸೈಕಲ್ ಮೋಟರ್ ಅದಾವ.
3 ಸೈಕಲ್ ಮೋಟರ್ ಅದಾವ.
2 ಟ್ಯಾಕ್ಟ್ರಿ ಅದಾವ.
2 ಟ್ಯಾಕ್ಟ್ರಿ ಅದಾವ.
ಮತ್ತೇನ್ ಬೇಕು?
ಮಂಚ.
ಮಂಚ, ಡಬಲ್ ಮಂಚ.
ಡಬಲ್ ಮಂಚ ಐತಿ.
20 ಕೆಜಿ ಗಾದಿ.
20 ಕೆಜಿ ಗಾದಿ ಐತಿ.
ಹೊಲ್ದಾಗ ಸಿಂಗಲ್ ಮಂಚ, ಸಿಂಗಲ್ ಗಾದಿ.
ಹೊಲ್ದಾಗ ಸಿಂಗಲ್ ಮಂಚ, ಸಿಂಗಲ್ ಗಾದಿ.
40 ತಗಡ.
40 ತಗಡ ಹಾಕ್ಸ್ಯಾನ.
40 ತಗಡ, 40 ಹತ್ತೆಮ್ಮಿಗೆ ನೆರಳು.
10 ಎಮ್ಮಿಗೆ ನೆರಳು ಮಾಡ್ಯಾನ.
ಇದನ್ನ ನೀರ್ ಬಡ್ಲಾರ್ದಂಗ ಗ್ವಾದ್ಲಿ ಮಾಡ್ಯಾನ.
ನೀರು ಬಡ್ಲಾರ್ದಂಗ ಗ್ವಾದ್ಲಿ ಮಾಡ್ಯಾನ.
2 ಗಾಡಿ ಹುಲ್ಲು, 1 ಗಾಡಿ ಮೆಕ್ಕೆಜೋಳ ಸಪ್ಪಿ.
2 ಗಾಡಿ ಹುಲ್ಲು, 1 ಗಾಡಿ ಮೆಕ್ಕೆಜೋಳ ಸೊಪ್ಪಿ.
10-11 ಕೆಜಿ ಹಾಲು.
10-11 ಕೆಜಿ ಹಾಲು.
ಲೀಟರ್.
10-11 ಕೆಜಿ ಲೀಟರ್ ಹಾಲು.
ಲೀಟರ್ ಹಾಲು. ಒಟ್ಟು ಬರಿಗೆ ಹೋಗವ.
ಒಟ್ಟು ಬರಿಗೆ ಹೋಗವ.
15 ದಿನಕ್ಕೊಮ್ಮೆ 10,000, 11,000.
15 ದಿನಕ್ಕೊಮ್ಮೆ 10,000, 11,000 ಹಣವನ್ನ ಗಳಿಸ್ತಾರ.
ನನ್ನ ಮೇಲೆ ಆಣೆ ಇಟ್ಟೇಳು.
ಮೋದಿ 4,000 ಹಾಕ್ಯಾನ.
ಮೋದಿ, ಪ್ರಧಾನ ಮಂತ್ರಿ ಮೋದಿ ಅವರು ಕೂಡ ಇವರಿಗೆ 4,000 ರೂಪಾಯಿ ಹಾಕಿದ್ದಾರೆ.
4,000 ಹಾಕ್ಯಾನ. ಮತ್ತೆ 15 ದಿವಸ ತಿಂಗಳ ಬಿಟ್ಟು ಮತ್ತೆ 3,000 ಹಾಕ್ಯಾರ.
15 ದಿನ ತಿಂಗಳ ಬಿಟ್ಟು ಮತ್ತೆ 3,000 ಹಾಕ್ಯಾರ.
ಮತ್ತೆ ಹಾಲಿಂದ 10 11,000.
ಹಾಲಿಂದು 10-11 ಸಾವಿರ.
No way.
ಮತ್ತೆ ಏನ್ ಬರ್ತಾಗ ಬೆಳೆ ಹಾಕಿರ್ತದೆ ಅದು ಒದರಗಲ್ಲ, ಮೇವು ಕೆಳಗಲ್ಲ, ನೀರ್ ಕೆಳಗಲ್ಲ, ಅದು ಒಣಗಿ ಹೋಗಲ್ದಕ್ಕ ಅದು. ಇವು ಒದರ್ತಾವಲ್ಲ ಇವು.
ಏಸ್ ಮಂದಿ ಮಕ್ಕಳು? ಮಕ್ಕಳು ಏಸ್ ಮಂದಿ?
ಮೂವರು ಅದಾರ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಮೂವರಿಗೆ ಲಗ್ನ ಮಾಡಿ ಏನ?
ಹ್ಮ್, ಬ್ಯಾರೆ ಆಗ್ಯಾರ ಅವ್ರು ಅಲ್ಲೇ.
ನಿನ್ನ ಒಬ್ಬತ್ತ?
ನಾನು ಒಬ್ಬತ್ನ. 5 ಎಕರೆ ಮನೆ, ನಾವು ಅಣ್ಣ ತಮ್ಮಗಳು ಕಟ್ಟಿದ್ದೀವಿ ನಾಲ್ಕು ಮಂದಿ. ನಾನು ದುಡ್ದೀನಿ, ನಮ್ಮ ಮನೆಗೆ ಬರ್ಕೊಡಗಲ್ಲ ನಾನು.
ಅಮ್ಮ ಅದಾಳ?
ಇಲ್ಲ, ಮತ್ತೆ ಅದನ್ನ ಈಗ ಓಕೆ ಮಾಡೋದು ಈಗ.
Who told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ಮಾವ.
ಹುಟ್ಟಿದಕ್ಕ ಅಷ್ಟಕ್ಕ ನನಗ ನಾನು ಒಳಗೆ ಹುಟ್ಟಿದಕ್ಕ.
ಈಗ ಮುಂದೆ ಬರುವಂತ ಮದುವೆ ಆದ್ಮೇಲೆ ಹುಳ ಹುಟ್ಟಿದಕ್ಕ ಇವರು ಹೊಲ ಕೊಡ್ತಾರೆ.
ಸರಿ ಹೋಗ್ಬಿಡ್ತೆ.
ಮಗನ್ ಸಂರಕ್ಷಣೆ ಮಾಡೋದು, ಚಂದಾಗಿ ಅಡಿಗೆ ಮಾಡಿ ಉಣ್ಸೋದು. ಆಕಿಗೆ ಏನ್ ಮಕನ
ಏನಪ್ಪ ಅಂದ್ರೆ ಸೆಕಿ ಕುತ್ತೆ ಅಂದ್ರೆ ಬ್ಯಾನ್ ಹಾಕ್ಯಬೇಕು.
ಫ್ಯಾನ್ ಹಾಕ್ಯಾನ.
ಮತ್ತೆ ಮೈಕೈ ನೋವು ಅಂದ್ರೆ ಗಾದಿ ಮೇಲೆ ಒಳ್ಳಾಡ್ಬೇಕು.
ಗಾದಿ ಮೇಲೆ ಒಳ
ಮತ್ತೆ ತೆಳಗ್ ಕುಂದ್ರಂಗಿಲ್ಲ ತೆಳಗ.
ಗೊತ್ತಾತಾ ನಿನಗ?
ತೆಳಗ್ ಕುಂದ್ರಂಗಿಲ್ಲ.
ಹಂಗ ಹೊಂಟಲ್ಲ.
ತೆಳಗ್ ಕುಂದ್ರಂಗಿಲ್ಲ, ಇಂತ ಕಟ್ಟಿ ಮೇಲೆ ನಿಂತ್ಕೊಂಡ್ ಅಡಿಗೆ ಮಾಡೋದು.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಕುರ್ಚಿ ಹಾಕ್ಯಂಡ.
ಕಟ್ಟಿ ಮೇಲೆ ಕುಂತ್ಕೊಂಡ್ ಅಡಿಗೆ ಮಾಡೋದು.
ಅಲ್ಲ, ಕಟ್ಟಿ ಮೇಲೆ ಅಡಿಗೆ ಮಾಡೋದು.
ಆ ಬಾಬಾ, ಮತ್ತೇನ?
ಈಗ ಕುರ್ಚಿ ಮೇಲೆ ಕುಂದ್ರ ಎರಡು ಕುರ್ಚಿ ಅದಾವ, ಒಂದು ಟಿವಿ ಐತೆ.
ಆತು ಬಿಡು, ಮತ್ತೇನ?
ಹೊರಗ ಒಳಗ ಗಾಳಿ.
ಹೊರಗ ಒಳಗ ಗಾಳಿ ಕೂಡ
ಗಾಳಿ ಕೂಡ ಐತೆ.
ಇಷ್ಟೆಲ್ಲ ಇನ್ಕಮ್ ಇದ್ರೆ.
ನಾಲ್ಕು ಮಂದಿ ಅಣ್ತಂಬ್ಳು, ನಾಲ್ಕು ಮಂದಿ ಹೊಟ್ಟಿಲಿ ಏಸು ಮಕ್ಳು ಹುಡ್ತಾವ, 1 ಎಕರೆ ಹೊಲ ಬೇಕು ನಮ್ಗ.
ಹೌದೌದು.
ಮೊಮ್ಮಕ್ಕಳಿಗೆ ನಮ್ಗ.
ಬರೀ ಮನೆ ಹಾಕ.
ಮನಿ ಹಾಕಾಕ ಸುಮ್ನ ಖಾಲಿ.
ಸಂಬಳ ಆದ್ರೆ ಯಾರನ್ನ ಕನ್ಯೆ ಬೇಕಂತೆ ಆತಗ, ಕನ್ಯೆ.
ನಿನ್ಗೆ ಯಾಕೆ ಆಮೇಲೆ?
ಮತ್ತೆ ನೀನ್ ನೂರಾರು ಮಂದಿ ಲಗ್ನ ಮಾಡಕ್ ಓಡಾಡ್ತೀನಿ ಮತ್ತೆ ಗಂಧ ಅಡಿಗೆ ಮಾಡ್ಬೇಕು.
ಕುರ್ಚಿದ ಮೇಲೆ ಕುಂದ್ರಬೇಕು, ನಿಂತ್ಕೊಂಡ್ ಅಡಿಗೆ ಮಾಡೋದು, ಎದ್ದೇಳೋದು ಕುಂದ್ರದು ಐತೆ. ಒಟ್ಟು ಕಟ್ಟಿ ಮೇಲೆ ಅಡಿಗೆ ಮಾಡೋದು.
ಕಟ್ಟಿ ಮೇಲೆ ಅಡಿಗೆ ಮಾಡೋದು.
ಕುರ್ಚಿದ ಮೇಲೆ ಕುಂದ್ರದು.
ಕುರ್ಚಿದ ಮೇಲೆ ಕುಂದ್ರ.
ಮೇಲೆ ಫ್ಯಾನ, ಗಾದಿ ಮೇಲೆ ಫ್ಯಾನ.
ಮ್ಯಾಲೆ ಪ್ಯಾನು, ಗಾದಿ ಮೇಲೆ ಪ್ಯಾನ್.
ಹಿಂದ ಟಿವಿ, ಮುಂದ ಅಡಿಗೆ.
ಮತ್ತೆ ಟಿವಿ, ಅಡಿಗೆ.
ಹಿಂದ.
ಹಿಂದ ಟಿವಿ.
ಟಿವಿ ಹಿಂದ, ಮುಂದ ಅಡಿಗೆ ಮಾಡೋದು.
ಮುಂದೆ ಅಡಿಗೆ ಮಾಡೋದು.
ಹೊಳ್ಳಿ ನೋಡಂಗಿಲ್ಲ.
ಯಾವ ಇವು ಇವೆಲ್ಲ ಸುತ್ತಾವೆ, ಬಿಡೋದಿಲ್ಲ ಅಂತವೆ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ idea news ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.